ತರಕಾರಿ ಹೆಚ್ಚೋದಕ್ಕೆ ಯಾವ ಬೋರ್ಡ್ ಸೇಫ್ ಇದೆ ಅಂತ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಇದು ಮರದ ತರಕಾರಿ ಬೋರ್ಡ್. ಇದು ಪ್ಲಾಸ್ಟಿಕ್ದು ನೋಡಿ ಹೇಗೆಲ್ಲ ಕಚ್ಕಚ್ಚಾಗಿದೆ. ತಗೊಂಡಾಗ ಸಖತ್ ಯೆಲ್ಲೋ ಕಲರ್ ಇತ್ತು. ಈಗ ಒಂದು ಕಡೆ ಕಲರ್ ಹೊರಟೋಗಿದೆ, ಇನ್ನೊಂದು ಕಡೆ ಸಾಧಾರಣವಾಗಿ ಯೆಲ್ಲೋ ಅಂತ ಹೇಳ್ಬೋದು. ಇದು ಸ್ಟೀಲಿನ ತರಕಾರಿ ಕಟ್ಟರ್, ತರಕಾರಿ ಬೋರ್ಡ್. ಎಷ್ಟು ಮಜಬೂತಾಗಿದೆ. ಒಂದು 500 ರೂಪಾಯಿ ಕೊಟ್ಟಿದ್ದೀನಿ ನಾನು. ಸಾಕಷ್ಟು ದೊಡ್ಡದಾಗೂ ಇದೆ. ತೊಳೆದ ಮೇಲೆ ಹ್ಯಾಂಗ್ ಮಾಡೋದಕ್ಕೆ ಅಲ್ಲೊಂದು ಹೋಲ್ ಕೂಡ ಇದೆ. ಮೇಲ್ಮೈ ಚೆನ್ನಾಗಿದೆ, ಕಚ್ ಕಚ್ಚಾಗಿದ್ರು ಏನೂ ಸಮಸ್ಯೆ ಇಲ್ಲ. ಫಂಗಸ್ ಎಲ್ಲ ಇದಕ್ಕೆ ಆಗಲ್ಲ. ಸೊ ಈ ಪ್ಲಾಸ್ಟಿಕ್ಕು ಮರದ್ದು ಈಗ ನೋಡಿ, ಎಷ್ಟೇ ನೀಟಾಗಿ ತೊಳೆದು ನೀರು ಹೋಗೋ ಥರ ಇಟ್ಟರು ನೀರು ಸೇರ್ಕೊಂಡಿರೋ ಕಡೆ ಫಂಗಸ್ ಆಗಿದೆ. ಈ ಕಪ್ ಕಪ್ಪಗಿದೆಯಲ್ಲ, ಈರುಳ್ಳಿ ಹೆಚ್ಚಬೇಕಾದ್ರೆ ಅಲ್ಲೂ ಸಿಗುತ್ತಲ್ಲ ಆ ಮೊದಲನೇ ಎರಡನೇ ಪದ್ರ, ಇಲ್ಲೂ ಅಷ್ಟೇ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿದ್ರು ಆ ಮೇಲ್ಮೈಯಲ್ಲಿ ನೈಸ್ ಇರಲ್ಲ ಅಲ್ಲ, ಮರ ಆಗ್ಲಿ ಪ್ಲಾಸ್ಟಿಕ್ನ ಕತ್ತರಿಸ್ತಾ ಇದ್ದಾಗ್ಲೂ ಅಷ್ಟೇ, ಪ್ಲಾಸ್ಟಿಕಲ್ಲೂ ಕಚ್ ಕಚ್ ಆಗ್ತಾ ಇದ್ದಾಗ ಆ ಮೇಲ್ಮೈ ನೈಸ್ ಇಲ್ಲದೆ ಇದ್ದಾಗ ನೀರಲ್ಲಿ ಕೂತ್ಕೊಂಡು ಫಂಗಸ್ಸು ಧಾರಾಳವಾಗತ್ತೆ. ಸೊ ಈ ಪ್ಲಾಸ್ಟಿಕ್ ಅಲ್ಲಿ ಫಂಗಸ್ ಅನ್ನೋದಕ್ಕಿಂತ ಮೈಕ್ರೋ ಪ್ಲಾಸ್ಟಿಕ್ ಹೊಟ್ಟೆಗೆ ಹೋಗತ್ತೆ. ಚಾಕುನು ಶಾರ್ಪ್ ಇರತ್ತೆ. ತರಕಾರಿ ಹೆಚ್ಚಬೇಕಾದ್ರೆ ಫಾಸ್ಟಾಗಿ ಹೆಚ್ಚಿರ್ತೀವಿ, ನಾಜೂಕಾಗೆಲ್ಲ ಹೆಚ್ಚಲ್ಲ. ಸೊ ಮೈಕ್ರೋ ಪ್ಲಾಸ್ಟಿಕ್, ಸಣ್ಣ ಸಣ್ಣ ಪ್ಲಾಸ್ಟಿಕ್ನ ಕಣಗಳು ಹೊಟ್ಟೆಗೆ ಹೋಗುತ್ತೆ. ಬಟ್ ಇಲ್ಲಿ ನೋಡಿ, ಇದರಲ್ಲಿ ಸ್ಟೀಲ್ ಕಣಗಳೆಲ್ಲ ಹೊರಗಡೆ ಬರಲ್ಲ, ಯಾಕಂದ್ರೆ ನಾವು ಗರಗಸದಲ್ಲಿ ತರಕಾರಿ ಹೆಚ್ಚಲ್ಲ. ಸ್ಟೀಲ್ ಬೋರ್ಡ್ ಒಂದು 10 ವರ್ಷ ಆದ್ರೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಒಲೆ ಮೇಲೆ ಇಟ್ಟರೆ ಬಾಣ್ಲೆ ಒಂದ್ ಸ್ವಲ್ಪ ತೂತಾಗ್ಬಿಡ್ಬೋದು ಹೀಟ್ಗೆ, ಬಟ್ ಈ ಬೋರ್ಡ್ ಎಲ್ಲ ಆಗಲ್ಲ. ಸೊ ಈ 3 ಬೋರ್ಡುಗಳಲ್ಲಿ ನನಗೆ ತುಂಬಾ ಕರೆಕ್ಟು ಸೂಟಬಲ್ ಅಂತ ಅನ್ಸೋದು ಸ್ಟೀಲ್ ಬೋರ್ಡ್. ಈ ಸ್ಟೀಲ್ ಬೋರ್ಡಲ್ಲಿ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ, ನಾವು ತರಕಾರಿ ಹೆಚ್ಚೋದಕ್ಕೆ ಬಳಸುವಂಥ ಚಾಕು ಕೂಡ ಲೋಹದ್ದು, ಬೋರ್ಡ್ ಕೂಡ ಲೋಹದ್ದು. ಸೊ ಲೋಹದ ಮೇಲೆ ಲೋಹ ಸದಾ ಕಾಲ ತರಕಾರಿ ಹೆಚ್ಚುತ್ತಾ ಘರ್ಷಣೆ ಆಗ್ತಾ ಇದ್ರೆ ಚಾಕು ಮೊಂಡಾಗೋ ಚಾನ್ಸಸ್ ಇರತ್ತೆ. ಇದು ಮೊದಲನೇದು. ಎರಡನೇದು, ನಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಫಸ್ಟ್ ಇಂದಾನು ಈ ಪ್ಲಾಸ್ಟಿಕ್ ಮೇಲೋ ಅಥವಾ ಆ ಮರದ ಮೇಲೋ ಹೆಚ್ಕೊಂಡು ಬಂದು ಈ ಲೋಹಕ್ಕೆ ಲೋಹ ಘರ್ಷಣೆ ಆದಾಗ ಏನೋ ಒಂಥರ ತರಕಾರಿ ಹೆಚ್ಚುತ್ತಾ ಇರೋ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ.
ಬಟ್ ನನಗನ್ಸೋ ಮಟ್ಟಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂಚೂರು ನಾವು ಪ್ರಾಕ್ಟೀಸ್ ಮಾಡಿದ್ರೆ, ಒಂದು ವರ್ಷಕ್ಕೆ ಒಂದು ಸತಿ ಚಾಕುನ ಸಾಣೆ ಹಿಡಿಸ್ಬೇಕಾ, that's okay. But ಆರೋಗ್ಯ ಚೆನ್ನಾಗಿರುತ್ತಲ್ಲ. ಸೊ ಹಾಗಾಗಿ ಈ ಫಂಗಸ್ ಬಂದಿರೋ ಅಂಥದ್ದನ್ನ ದಯವಿಟ್ಟು ಮನೆಯಲ್ಲಿ ಇಟ್ಕೋಬೇಡಿ, ಯೂಸ್ ಮಾಡಬೇಡಿ. ನಿಮ್ಮ ಮನಸ್ಸಿಗೆ ಒಪ್ಪಿಗೆ ಆದರೆ ದಯವಿಟ್ಟು ಸ್ಟೀಲ್ ಬೋರ್ಡ್ಗಳನ್ನು ಕೊಂಡ್ಕೊಳ್ಳಿ.